Bhagyalakshmi serial ಇಡೀ ಕರ್ನಾಟಕ ಜನತೆಗೆ ತುಂಬಾ ಇಷ್ಟವಾಗಿದೆ. ಯಾಕಂದ್ರೆ ಅಷ್ಟು ಫೇಮಸ್ ಆಗಿರೋ ಸೀರಿಯಲ್. ಪ್ರತಿ ಎಪಿಸೋಡ್ಗಳು ಕೂಡ ಸಖತ್ತು ಕ್ಯೂರಿಯಾಸಿಟಿ ಮೂಡಿಸ್ತಾ ಇದೆ. ಈ ಸೀರಿಯಲ್ ನೋಡಲು ಮಹಿಳೆಯರು ಮಾತ್ರ ಅಲ್ಲ, ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಕರು, ಹುಡುಗಿಯರು ಕೂಡ ಈ ಸೀರಿಯಲ್ಗೆ ಫಿದಾ ಆಗಿದ್ದಾರೆ. ಅಷ್ಟರ ಮಟ್ಟಿಗೆ ಜನರನ್ನ ಈ ಧಾರಾವಾಹಿ ಅಟ್ರಾಕ್ಟ್ ಮಾಡಿದೆ. ಅಂದ ಹಾಗೆ ನಿನ್ನೆ ಎಪಿಸೋಡ್ನಲ್ಲಿ ತಾಂಡವ್ ಶ್ರೇಷ್ಠಳನ್ನ ಮನೆಗೆ ಕರೆದುಕೊಂಡು ಹೋಗ್ಬೇಕು ಅಂತ ಡಿಸೈಡ್ ಮಾಡ್ತಾನೆ. ಅದ್ಯಾರು ತಡಿತಾರೋ ಅಂದ್ಕೊಂಡಿದ್ದ ತಾಂಡವ್ಗೆ ಶಾಕ್ ಆದಿರುತ್ತೆ. ಯಾಕಂದ್ರೆ ಅಲ್ಲಿ ಆಗಿದ್ದೇ ಬೇರೆ. ಭಾಗ್ಯ ಮತ್ತು ಶ್ರೇಷ್ಠಳನ್ನ ಮನೆ ಒಳಗೆ ಬರಲು ಬಿಡಲ್ಲ ಅಂದ್ಕೊಂಡಿದ್ದ. ಆದ್ರೆ ಕುಸುಮ ಆರತಿ ಮಾಡಿ ಮನೆಗೆ welcome ಮಾಡಿರೋದು ನೋಡುಗರಿಗೆ ಕುಸುಮ ಯಾಕೀಗೆ ಮಾಡಿದ್ಲು ಅಂತ ಅಚ್ಚರಿ ಮೂಡಿಸ್ತಾ ಇದೆ. ಹೌದು, ಈ ಹಿಂದಿನ ಎಪಿಸೋಡ್ ಸ್ಟೋರಿಯಲ್ಲಿ ಶ್ರೇಷ್ಠ ತಾಂಡವ್ಗೆ ಬ್ಲಾಕ್ ಮೇಲ್ ಮಾಡಿರ್ತಾಳೆ. ನಿನ್ನ ಹೆಸರು ಬರ್ದಿಟ್ಟು ಸೂಸೈಡ್ ಮಾಡ್ಕೊಳ್ತೀನಿ ಅಂತ ಹೆದರ್ಸಿರ್ತಾಳೆ. ಶ್ರೇಷ್ಠ ಬಿಲ್ಡಿಂಗ್ ಮೇಲೆ ನಿಂತಿರುವ ವಿಡಿಯೋ ಎಲ್ಲೆಡೆ ವೈರಲ್ ಆಗಿರುತ್ತೆ. ಇದಕ್ಕೆ ಹೆದರಿ ತಾಂಡವ್ ಶ್ರೇಷ್ಠಳನ್ನ ಮನೆಗೆ ಕರೆತರಲು ಪ್ರಾಮಿಸ್ ಮಾಡ್ತಾನೆ. ಬಳಿಕ ಅದರಂತೆ ಕರೆತರ್ತಾನೆ. ಆಗ ಸುನಂದ ಅಂದ್ರೆ ಭಾಗ್ಯಳ ಅಮ್ಮ ತಡೆಯಲು ಮುಂದಾಗ್ತಾಳೆ. ಈ ವಿಷಯ ಕುಸುಮಾಗೂ ತಿಳಿಯುತ್ತೆ. ನನ್ನ ಮಗ ಎಷ್ಟು ಹೇಳಿದ್ರು ಅರ್ಥ ಮಾಡಿಕೊಳ್ಳಲೇ ಇಲ್ವಲ್ಲ ಅಂತ ಕಣ್ಣೀರಿಡ್ತಾಳೆ. ಭಾಗ್ಯಾಳಿಗೂ ಈ ವಿಷಯ ತುಂಬಾ ನೋವು ತರಿಸುತ್ತೆ. ಅಕ್ಕಪಕ್ಕ ಮನೆಯವರು ಕೂಡ ನಮ್ ಕೈಯಲ್ಲಿ ಏನಿದೆ ಕ್ಷಮಿಸಿ ಅಂತ ಹೇಳ್ತಾರೆ. ಇದಾದ ಬಳಿಕ ಕುಸುಮ ಮತ್ತೆ ಭಾಗ್ಯ ಒಂದು ನಿರ್ಧಾರಕ್ಕೆ ಬರ್ತಾರೆ. ಅದೇನಂದ್ರೆ ಶ್ರೇಷ್ಠಳನ್ನ ಮನೆ ತುಂಬಿಸಿಕೊಳ್ಳುವ ನಿರ್ಧಾರ. ಹೌದು, ಇದು ನಂಬಲು ಅಸಾಧ್ಯವಾದ್ರೂ ಇದೇ ಸತ್ಯ. ತಾಂಡವ್ ಮತ್ತು ಶ್ರೇಷ್ಠಳನ್ನ ನೋಡಿ ಸುನಂದ ಸಿಟ್ಟಾಗ್ತಾಳೆ. ನೀವಿಬ್ರು ಮನೆಗೆ ಬರುವುದು ಅಸಾಧ್ಯ, ನಾನು ಬರಲು ಬಿಡುವುದೇ ಇಲ್ಲ ಅಂತಾಳೆ. ಮನೆಯಾಳಿ ಅಂತೆಲ್ಲ ಶ್ರೇಷ್ಠಳಿಗೆ ಬೈಯುತ್ತಾಳೆ. ಇಷ್ಟಾದ ಬಳಿಕ ಮಗ ಸೆಲೆಕ್ಷನ್ ಮಾಡಿದ್ದಾನೆ ಅಂದ್ಮೇಲೆ ಅವಳೇ ನನ್ನ ಸೊಸೆ ಅಂತ ಕುಸುಮ ಹೇಳ್ತಾಳೆ. ಕುಸುಮ ಹೇಳಿದ್ದನ್ನ ಕೇಳಿ ಎಲ್ಲರಿಗೂ ಶಾಕ್ ಆಗುತ್ತೆ. ನನ್ನನ್ನು ತಡೀತಾರೆ ಎಂದುಕೊಂಡಿದ್ದ ಶ್ರೇಷ್ಠಳಿಗೂ ಶಾಕ್ ಆದಿರುತ್ತೆ. ಭಾಗ್ಯ ಕೂಡ ಎಲ್ಲ ಗೊತ್ತಿದ್ದು ಸೈಲೆಂಟ್ ಆಗಿರ್ತಾಳೆ. ಇದೆಲ್ಲ ನೋಡಿದ ತಾಂಡವ್ಗೂ ಅಚ್ಚರಿ ಅನ್ಸುತ್ತೆ. ಕುಸುಮ ಭಾಗ್ಯಳಿಗೆ ಎಲ್ಲ ರೆಡಿ ಇದೆಯಾ ಅಂತ ಕೇಳ್ತಾಳೆ. ಭಾಗ್ಯ ಕೂಡ ಇದಕ್ಕೆ ತಲೆ ಅಲ್ಲಾಡಿಸಿ ಒಳಗೆ ಹೋಗ್ತಾಳೆ. ಇನ್ನು ಕುಸುಮ ಭಾಗ್ಯ ಯಾಕೆ ಹೀಗೆ ಮಾಡ್ತಿದ್ದಾರೆ ಅಂತ ತಾಂಡವ್ ಶ್ರೇಷ್ಠಳಿಗೂ ಒಂದು ರೀತಿ ಅಚ್ಚರಿ ಅನ್ಸುತ್ತೆ. ಭಾಗ್ಯ ಬೂದಗುಂಬಳಕಾಯಿಯಿಂದ ಆರತಿ ಮಾಡಿ ಒಳಗೆ ಕರೆತರ್ತಾಳೆ. ಅತ್ತೆ ಮತ್ತೆ ಸೊಸೆ ಇಬ್ಬರು ಅದೇನು ಮಾಡ್ತಿದ್ದಾರೆ ಅಂತ ಯಾರಿಗೂ ಅರ್ಥವಾಗುವುದೇ ಇಲ್ಲ. ಇದರಲ್ಲಿ ಯಾರಿಗೂ ಖುಷಿ ಇಲ್ಲದಿದ್ರೂ ಕುಸುಮ ಇದಕ್ಕೆ ಹೇಗೆ ಒಪ್ಪಿಕೊಂಡ್ಲು ಅಂತ ಮನೆಯವರಿಗೆಲ್ಲ ಪ್ರಶ್ನೆಯಾಗಿ ಕಾಡುತ್ತೆ. ಒಟ್ನಲ್ಲಿ ಈ ಘಟನೆಯಿಂದ ತಾಂಡವ್ ಮತ್ತು ಶ್ರೇಷ್ಠ ಫುಲ್ ಖುಷಿಯಾಗಿರೋದಂತೂ ಹೌದು. ನೋಡ್ತಾ ಇರಿ ಬಿ ಎನ್ ಟಿವಿ, ಇದು ನಿಮ್ಮ ಧ್ವನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.